ಓದುತ್ತಿರುವವರು ತೇಜು ಪ್ರಕಾಶ್. ಜಗಲಿ ವಿಚಾರಕ್ಕೆ ಬಡ ಕುಟುಂಬದ ಮೇಲೆ ದಾಳಿ, ತಂದೆಗೆ ದೊಣ್ಣೆಯಿಂದ ತಲೆಗೆ ಹಲ್ಲೆ, ಮಗಳು ನ್ಯಾಯ ಕೊಡಿಸುವಲ್ಲಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಮನವಿ. ಪಿರಿಯಾಪಟ್ಟಣ ತಾಲೂಕಿನ ನಿಲಂಗಾಲ ಎಂಬ ಗ್ರಾಮದಲ್ಲಿ ಜಗಲಿ ವಿಚಾರಕ್ಕೆ ಸಂಬಂಧಿಸಿದಂತೆ ಬಡ ಕುಟುಂಬದ ಮೇಲೆ ಹಲ್ಲೆಯಾಗಿದೆ. ದಿನಾಂಕ ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ಮಧ್ಯಾಹ್ನ ಎರಡು ಮೂವತ್ತರ ಸಮಯದಲ್ಲಿ ಮಂಗಳವಾರ ಐವತ್ನಾಲ್ಕು ವರ್ಷದ ಜಯಣ್ಣರವರ ಮೇಲೆ ಹಲ್ಲೆ ಮಾಡಿರುವ ಘಟನೆ ಬೆಳಕಿಗೆ ಬಂದಿದ್ದು, ಕುಟುಂಬಸ್ಥರು ಭಯದಿಂದ ನಡುಗುವಂತಾಗಿದೆ. ಕಾವ್ಯ ಎಂಬ ಜಯಣ್ಣರವರ ಮಗಳು ನ್ಯಾಯಕ್ಕಾಗಿ ಮನವಿ ಮಾಡಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರಕ್ಕೆ ನ್ಯಾಯ ಕೊಡಿಸುವಲ್ಲಿ ಮನವಿ ಮಾಡಿದ್ದಾರೆ. ನಮ್ಮ ಮನೆ ಮೇಲೆ ದಾಳಿ ಮಾಡಿದ ವ್ಯಕ್ತಿಗಳಾದ ರವಿ, ಸ್ವಾಮಿ, ನಾಗ, ರೇಖಾ, ರಾಧಾ, ನಿಂಗಮ್ಮ ಇವರ ಮೇಲೆ ಕಠಿಣವಾದ ಕ್ರಮ ಜರುಗಿಸಬೇಕೆಂದು ಮನವಿ ಮಾಡುತ್ತಾ ನಮಗೆ ಸೂಕ್ತ ನ್ಯಾಯ ದೊರಕಿಸಬೇಕೆಂದು ಮಾನ್ಯ ಸಿದ್ದರಾಮಯ್ಯ ಸರ್ಕಾರಕ್ಕೆ ಕಾವ್ಯ ಒತ್ತಾಯಿಸಿದ್ದಾರೆ. ಜಯಣ್ಣ ಎಂಬುವರು ಹೊಡೆತದ ರಭಸಕ್ಕೆ ಕೋಮಾದಲ್ಲಿ ಇದ್ದು ಬೆಂಗಳೂರಿನ ನಿಮಾನ್ಸ್ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಟ ಮಾಡುತ್ತಿದ್ದಾರೆ ಎಂದು ಕಾವ್ಯ ಅವರು ತಮ್ಮ ನೋವನ್ನ ಹೇಳಿಕೊಂಡಿದ್ದಾರೆ. ನೋವಿಗೆ ಒಳಗಾದ ತಮ್ಮ ತಂದೆಗೆ ಬೆಂಗಳೂರಿನ ನಿಮಾನ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗುತ್ತಿದೆ. ನಮ್ಮ ತಂದೆಯ ಜೀವ ಇವತ್ತು ತಪ್ಪಿದ್ರೆ ನಾಳೆ ಹೋಗಬಹುದು ಎಂದು ಮಗಳು ಕಾವ್ಯ ತಿಳಿಸಿದ್ದಾರೆ. ಕೂಲಿ ಮಾಡಿಕೊಂಡು ಜೀವನ ನಡೆಸುತ್ತಿದ್ದ ನಮ್ಮ ಕುಟುಂಬದ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿ ನಮ್ಮ ಕುಟುಂಬವನ್ನ ಬೀದಿಗೆ ತಂದಿದ್ದಾರೆ. ನಮ್ಮ ಕುಟುಂಬಕ್ಕೆ ಕೊಲೆಯ ಬೆದರಿಕೆ ಇದೆ. ನಮಗೆ ಪೊಲೀಸರು ರಕ್ಷಣೆ ನೀಡಬೇಕೆಂದು ಮನವಿ ಮಾಡಿದ್ದಾರೆ.
ಸರ್, ಮಚ್ಚಲ್ಲೂ ಹೊಡೆದಿದ್ದಾರೆ, ದೊಣ್ಣೆಲೂ ಹೊಡೆದಿದ್ದಾರೆ, ನಮಗೂ ಹೊಡೆದಿದ್ದಾರೆ ಸರ್. ಮಗಳ ಕೇಳಕ್ಕೆ ಹೋಗಿತ್ತು, ನನಗೂ ಹೊಡೆದು ಹಲ್ಲೆ ಮಾಡೋಕ್ಕಂದ್ರು. ನಮ್ಮ ತಂದೆ ಬಿಡಿಸ್ಕೊಂಡು ನಾನು ಖಾಸಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದೆ. ಇವಾಗ ಕೋಮಾ ಸ್ಟೇಜ್ಗೆ ಹೋಗಿದ್ದಾರೆ. ಇದು ಸಿದ್ದರಾಮಯ್ಯದಿಂದ ಇವ್ರಿಗೆ ಕಲ್ ಶಿಕ್ಷೆನೇ ಆಗಬೇಕು ಸರ್. ಇನ್ನೊಬ್ರು ಮಾಡೋಕ್ಕೆ ಹೋಗ್ಬಾರ್ದು, ಆ ರೀತಿ ಕ್ರಮ ಕೊಟ್ಕೊಡಿ ಅಂತ ನಾನು ಕೇಳ್ಕೊತೀನಿ ಸರ್.
ಏನಕ್ಕೆ ಇಷ್ಟೆಲ್ಲ ಗಲಾಟೆಯಾಗಿ ಬ- ದಾಳಿ ಮಾಡಬೇಕು ಅಂತಂದ್ರೆ ಏನಕ್ಕೆ?
ಏನಕ್ಕೆ ಹಲ್ಲೆ ಮಾಡಿದ್ರು?
ಯಾವ ಯಾವ
ಸರ್, ಜಗ್ಲಿ ಕಟ್ಟೋ ವಿಚಾರಕ್ಕೆ ನಮ್ಮ ಜಾಗ ಇದ್ದು ಕಟ್ಟಬೇಡಿ ಅಂತ ಜಗಳಕ್ಕೆ ಬಂದರು. ಮೋಸದಿಂದ ಹೊಲನೂ ಜಮೀನು ಬರ್ಸ್ಕೊಂಡಿದ್ದಾರೆ ಸರ್ ಅವರು. ನಮ್ಮ ತಂದೆಗೆ ಸುಳ್ಳು ಹೇಳಿ ಜಮೀನು ಬರ್ಸ್ಕೊಂಡ್ರು. ಅದರಲ್ಲೂ ಕೇಳಕ್ಕೆ ಹೋದಕ್ಕೆ ಅದನ್ನೂ ಹೊಡ್ಕೊಂಡು ಹೊಡೆದ್ರು ಸರ್. ಇವಾಗ ಬೇಡ ಅಂದ್ಬಿಟ್ಟು ಜಗ್ಲಿ ಕಟ್ಕೋತಾ ಇದ್ರು. ಇದು ನಮ್ಮ ಜಾಗ ಕಟ್ಟಬೇಡಿ, ಗೋಡೆ ಉಂಟಿಸ್ತೀನಿ ಅಂತ ಇಟ್ಕೊಂಡು ಹೊಡ್ತಾರೆ ಸರ್.
ಅವ್ರದ್ದು ಪಕ್ಕದ ಮನೆನಾ ಏನು?
ಎದುರುಗಡೆ ಮನೆ ಸರ್ ಅವರು, ಪಕ್ಕದ ಮನೆನೂ ಅಲ್ಲ, ಎದುರುಗಡೆ ಮನೆಯವರು, ರೋಡಿಂದ ಆಚೆ.
ಹಾಂ, ರೋಡಿಂದ ಆಚೆಗೆ. ಹಾಂ ಹಾಂ.
ನಾವು ನಿಲಂಗಲ ಗ್ರಾಮದಿಂದ ಮಾತಾಡ್ತಿರೋದು. ನಮ್ಮ ಮಾವರಿಗೆ ಭಾರಿ ಅನ್ಯಾಯ ಆಗಿಬಿಟ್ಟಿದೆ. ನಾವು ಹದಿನಾರು ದಿವಸ ಆಯಿತು ನಮ್ಮ ಮಾವರಿಗೆ ಗಲಾಟೆಯಾಗಿ. ಏನಕ್ಕೆ ಅಂದರೆ ಎದುರುಗಡೆ ಜ ಜಗಲಿ ಜಾಗ ಕಟ್ತಾಯಿದ್ರು, ಅದಕ್ಕೋಸ್ಕರ ಎದುರುಗಡೆ ಮನೆಯವರು ಹೊಡೆದಾಟ ಮಾಡಿ ಕಿತ್ಕೊಬೇಕು ಅನ್ನೋ ದರ್ಪದಿಂದ ದರೋಡೆಯಿಂದ ಹಿಂದ್ಗಡೆಯಿಂದ ಮಾವ ಒಬ್ಬರೇ ಇದ್ರು. ಹಿಂದ್ಗಡೆಯಿಂದ ಬಂದು ಬಡಿ ಅಥವಾ ಮಚ್ಚು ಎರಡರಲ್ಲಿ ಹೊಡೆದು ಕಲ್ಲು ಮ್ಯಾಗ ಬೀಳಿಸಿ ಕೆಳಗಡೆಗೆ ತುಣ್ದು ಪುನಃ ಹುಡುಗಿಗೆಲ್ಲ ತುಣ್ದು ಹೊಟ್ಟೆಗೆ ತುಣ್ದು ಐದು ಜನ ದರೋಡೆ ಮಾಡಿದ್ದಾರೆ. ಅದು ಸಾಲದಕ್ಕೆ ಅಲ್ಲಿಂದ ಒಂದು ಒಂದೂವರೆ ಕಿಲೋಮೀಟ್ರ್ ದೋರೆಕೆರೆ ಅಂತ ಐತೆ ಒಂದು ಕಟ್ಟೆ, ಅಲ್ಲಿ ತನಕ ಓಡಿಸ್ಕೊಂಡು ಹೋಗಿ ಹೊಡೆದವ್ರು. ಹಿಂದಿನಿಂದ ಯಾರೋ ಒಬ್ಬ ಬಂದು ಸ್ಕೂಟ್ರಲ್ಲಿ ಹತ್ಸಿ ಪಿರಿಯಾಪಟ್ಟಣ ಬಿಟ್ಕೊಟ್ಟವ್ರೆ. ಅಲ್ಲಿಂದ ಅಷ್ಟು ಮಟ್ಟಿಗೆ ಹೊಡೆದು ಎದುರಿಸವ್ರೆ. ಅದನ್ನು ಏನಾಯಿತು ಅಂದ್ರೆ ನಾವು ಪಿರಿಯಾಪಟ್ಟಣಕ್ಕೆ ಸೇರಿಸ್ತು, ಅಲ್ಲಿ ಚಿಕಿತ್ಸೆ ಸರಿಯಾಗಿ ಬರಲಿಲ್ಲ. ಅಲ್ಲಿಂದ ಮೈಸೂರು ಬರೆದ್ರು, ಮೈಸೂರಲ್ಲೂ ವಿಫಲ ಆಯಿತು ಚಿಕಿತ್ಸೆ. ಅಲ್ಲಿಂದ ಹೋಗಿ ಬೆಂಗಳೂರು ನಿಮ್ಹಾನ್ಸ್ ಸೇರಿಸಿದ್ದೀವಿ. ಈಗ ಮೂ ಇಪ್ಪತ್ತೆರಡನೇ ತಾರೀಕಿಂದ ಟೈಮ್ ಕೊಟ್ಟಿದ್ರೆ ನಿಮ್ಹಾನ್ಸ್ ಹಾಸ್ಪಿಟ್ಲ್ ಸೇರಿಸಿದ್ದೀವಿ. ಇವಾಗ ಈಗ ಏನೋ ನಮ್ಮ ಮಾವಂಗ ಕೋಮಾ ಸ್ಟೇಜ್ಗೆ ಹೋಗವ್ರೆ. ಅದನ್ನು ನಾವು ಯಾರು ಹೊಡೆದವ್ರೆ ಅವ್ರಿಗೆ ಕಾನೂನು ಕ್ರಮ ತಗೊಬೇಕು, ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು, ಕಠಿಣ ಶಿಕ್ಷೆ ಕೊಡಿ ಅವ್ರಿಗೆ. ಆಸ್ತಿ ಮನೆ ಕಿತ್ಕೊಳ್ಳೋದು, ಹಿಂದ್ಗಡೆಯಿಂದ ಬಂದು ಹೊಡೆಯೋದು, ದರಡು ಹತ್ತು ವರ್ಷದಿಂದ ಇದೇ ರೀತಿ ನಡೀತಾ ಇದೆ. ನಾವು ಕೇಳಲಿಲ್ಲ, ಸುಮ್ಮನೆ ಅದು ನಮ್ಗೆ ಯಾಕೆ ನಾವು ನಂಟಸ್ಥಾನ ಬಂದು ಹೋಗ್ಬೇಕು ಅಂತ ಅವ್ರಿಗೆ ಯಾರು ಬಲವಾಗಿ ನಿಂತ್ಕೊಳ್ಳೋ ವ್ಯಕ್ತಿ ಇಲ್ಲ. ನಮ್ಮ ಮಾವಂಗೆ ಐವತ್ನಾಲ್ಕು ವರ್ಷ ಏಜು, ನಮ್ಮ ಅತ್ತೆ ನಮ್ಮ ಇಬ್ಬರೇ. ಅವರು ಮುನ್ನೂರು ರೂಪಾಯಿ ಕೂಲಿ ಹೆಂಗೆ ದುಡಿಕೊಂಡು ಚೀಟಿ ಮಾಡ್ಕೊಂಡು ಹೆಂಗೋ ಜೀವನ ಮಾಡ್ಕೋತಿದ್ರು. ಅವ್ರನ್ನ ಹೊಡೆದು ಮನಸ್ಸವ್ರು ಅವ್ರು ನ್ಯಾಯ ದೊರಕಿಸ್ಕೊಡಿ ಅಂತ ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಡ್ತೀನಿ. ಇದೊಂದು ನಮ್ಗೆ ನ್ಯಾಯ ಒದಗಿಸ್ಕೊಡಿ ನಿಮ್ಮ ಕಡೆಯಿಂದ ಸರ್. ನಾವು ಪಿರಿಯಾಪಟ್ಟಣ ಪೊಲೀಸ್ ಇಲಾಖೆಗೆ ಕಂಪ್ಲೇಂಟ್ ಮಾಡ್ದೋ. ಅವ್ರು ಬಂದು ಹಾಸ್ಪಿಟ್ಲಿಗೆ ಮಾಜೂರು ಮಾಡ್ಕೊಂಡೋದ್ರು. ಮಾಜೂರು ಮಾಡ್ಕೊಂಡು ಮಂಗಳವಾರ ಮಾಜೂರು ಮಾಡ್ಕೊಂಡಿದ್ದು. ಪುನಃ ಬುಧವಾರ ಫೋನ್ ಮಾಡ್ದೆ. ಬುಧವಾರ ಫೋನು ಇಲ್ಲಪ್ಪ ನಾಳೆ ಬರ್ತೀನಿ ಅಂತಂದ್ರು. ಗುರುವಾರ ಹೋದೋ, ಗುರುವಾರಲೂ ಬರಲಿಲ್ಲ. ಇಲ್ಲಪ್ಪ ಅದೇನೋ ಅದೇ ಇದೇ ಕೆಲಸ ಮಾಡ್ಬಿಟ್ಟು ಪುನಃ ಶುಕ್ರವಾರ ಹೋದೋ. ಶುಕ್ರವಾರಲೂ ಇಲ್ಲಪ್ಪ ಇದು ಬಂದು ಬಸ್ ಅದು ಏನೋ ಆಯ್ತು ಅಂದ್ರೆ ಅಲ್ಲೂ ತಳ್ಳಾಕೋರು. ಇನ್ನೊಂದ್ಸಲಿ ನಮ್ಗೆ ತಾಳ್ಮೆ, ನಾವು ನಮ್ಮ ಮಾವಂಗೆ ಸೀರಿಯಸ್ ಆಯ್ತಲ್ಲ, ಶನಿವಾರ ಹೋಗಿ ಎಫ್ I R ಮಾಡಿಸ್ದೋ. ಎಫ್ I R ಮಾಡಿಸಿ ನಾವು ಇದೇ ಮೊದಲನೇ ಸಲ ಸ್ಟೇಷನ್ಗೆ ಹೋಗೋದ್ರಿಂದ ಎಸ್ ಸರ್ ಎಫ್ I R ಮಾಡಿ ಇವ್ರ ಮೇಲೆ ಕೇಸ್ ಮಾಡಿ ಸರ್ ಅಂತ ನಾವು ಇದಕ್ಕೆ ಅವ್ರ ಮುಖಾಂತರ ಅವ್ರ ಲೆಕ್ಕಾಚಾರದಂಗೆ ಅವ್ರು ಕೇಸ್ ಮಾಡ್ಕೊಂಡು ನಾನು ನಾಲ್ಕಲ್ಲಿ ಕೇಸ್ ಮಾಡಿ ಆಫ್ ಮಾಡ್ರು ಕೇಸ್ ಮಾಡಿ ಸರ್ ಅಂತ ನಾವು ಹೇಳ್ದೋ. ಆಗ ಏನು ಮಾಡಿದ್ರು, ಇಲ್ಲ ಬಿಡಪ್ಪ ಬರಿತೀವಿ ಅಂದ್ರೆ ಇನ್ನೊಬ್ರು ಅವ್ರವ್ರ ಕೈಸನ್ನೆ ಬೈಸನ್ನೆ ಮಾಡ್ಕೊಂಡು ಅವ್ರವ್ರ ಅವ್ರವ್ರೇ ಮಾತಾಡ್ಕೊಂಡ್ರು. ಐದು ಜನ ಪೊಲೀಸ್ ಐದು ಜನ ಪೊಲೀಸ್ ಅಧಿಕಾರಿಗೆ ಇಲ್ಲಿ ನಾವು ಫಸ್ಟ್ ಓಂ ಪ್ರಯತ್ನ ತಗೊಂಡಿದ್ದು ನಮಗೆ ರವಿ ಸರ್ ಮಾಜೂರು ಬರ್ಕೊಂಡಿದ್ರು.
ಯಾರ್ಯಾರು?
ರವಿ ಸರ್ ಕಾರಣಾಂತರದಿಂದ ಅವತ್ತು ಹುಣಸೂರು ಅದೇನೋ ಆಫ್ ಮಾಡ್ರ ಆಯಿತು ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರು ಬರಲಿಲ್ಲ ಅವತ್ತು. ಅವ್ರು ಬಂದು ಇನ್ನೊಬ್ರಿಗೆ ರೆಫರ್ ಮಾಡಿದ್ರು.
ಅವ್ರ್ಯಾರು?
ಇನ್ನೊಬ್ರು ನಾರಾಯಣ ಶೆಟ್ಟಿ ಅಂದ್ಬಿಟ್ಟು ಫೋನ್ ಮಾಡಿದ್ರು ನಮ್ಗೆ. ಎಲ್ಲಿದೆಯಪ್ಪ? ಮೈಸೂರು ಹಾಸ್ಪಿಟ್ಲ್ ಇದ್ದೀನಿ ಅಂತ ನಾನಂದೆ. ಮೈಸೂರಿಂದ ಬರ್ತೀನಿ ಬಿಡಿ ಸರ್ ಅಂತ. ಮೈಸೂರಿನ ಅಲ್ಲಿಗೆ ಹೋಗ್ಬೇಕಾದ್ರೆ ಅದ್ಯಾರು ಇನ್ನೊಬ್ರು ಫೋನ್ ಮಾಡ್ಕೊಟ್ಟು ನನ್ನ ಫೋನ ತಗೊಂಡು ಹಿಂದ್ಗಡೆ ಹೋಗಿ ಮಾತಾಡಿದ್ರು ಅವರು ನಾರಾಯಣ ಶೆಟ್ಟಿ ಅವರು. ಏ ಈ ರೀತಿ ಮಾಡ್ತಪ್ಪ, ಏಯ್ ಹೋಗಪ್ಪ ಲಾಯರ್ ಬರ್ಸ್ಕೊಂಡು ಬರಕಪ್ಪ ನೀನು. ಹೇ ಸರ್ ಗೊತ್ತಾಗಲ್ಲ ಅದೇನು ಎಫ್ I R ಮಾಡಿ ಸರ್. ಏ ಇಲ್ಲ ಕಣಪ್ಪ ಹಂಗೆಲ್ಲ ಮಾಡಬಾರ್ದು, ಎಫ್ I R ಏನು ಹೈಲೈಟ್ಪಪ್ಪ ಅಂದ್ರೆ ಇಲ್ಲ ಸರ್ ಬರ್ಸ್ಕೊಡಿ ಸರ್, ಲಾಯರ್ ಕಳಿಸು. ಲಾಯರ್ ತಗೋದ್ರೆ ಲಾಯರು ಸರಿಯಾಗಿ ಬರಲಿಲ್ಲ. ಆ ಲಾ ನಾನು ಬರ್ಸ್ಕೊಂಡ್ರೆ ಕಂಪ್ಲೇಂಟ್ ಬಿಟ್ಟು ಅವರು ಇನ್ನೊಬ್ರನ್ನ ಬಸವರಾಜ್ ಸರ್ ಅಂತ ಹೇಳೋರು. ಅವರು ಅವರು ಬಸವರಾಜ್ ಸರ್ ಮುಖಾಂತರ ಕಂಪ್ಲೇಂಟ್ ಬರ್ಸೋರು. ಆಫ್ ಮಾಡ್ರು ಕೇಸ್ ಮಾಡಿ ಸರ್ ಅಂತ ನಾವು ಮಾಡ್ದೋ. ನಮ್ಗೆ ಸೆಕ್ಷನ್ ಬಗ್ಗೆ ಗೊತ್ತೇ ಇಲ್ಲ, ಇದ್ರ ಬಗ್ಗೆ ನಮ್ಗೇನು ಗೊತ್ತಿಲ್ವಲ್ಲ, ಮಾಡ್ತಾರೆ ಅಂತ ನಾವು ಅನ್ಸೆ ನಮ್ಮ ಮನಸ್ಸು ನಮ್ಮ ನಮ್ಮ ತಿಳಿದಂಗೆ ನಾವು ಮಾಡ್ಕೊಂಡು ಬಂದೋ. ಶನಿವಾರ ಎಫ್ I R ಆಯಿತು, ಭಾನುವಾರ ಇಲ್ಲ, ಸೋಮವಾರ ಇಲ್ಲ, ಮಂಗಳವಾರ ಫೋನ್ ಮಾಡ್ದೋ. ಏ ಕನ್ನಡ ಜಾತ್ರೆ ಬಂದೋಬಸ್ತಲ್ಲಿವೆ, ಇನ್ನೊಬ್ಬ ಮೇಡಮ್ ಇದ್ರು, ಆ ಮೇಡಮ್ ತಗೋಬೇಕಾದ್ರೆ ಕನ್ನಡ ಮೇಡಮ್ ಜಾಸ್ತಿ ಅಂದ್ರು. ಅಲ್ಲಿಂದ ಬಂದು ಡಿ ಎಸ್ ಪಿ ಆಫೀಸಿಗೆ ಬಂದು ಇಲ್ಲಿ ಹುಣಸೂರಿಗೆ, ಹುಣಸೂರಿಂದ ಅಲ್ಲಿ ಫೋನ್ ಮಾಡಿಸ್ದೋ. ಹುಣಸೂರಿಂದ ಅಲ್ಲಿ ಫೋನ್ ಮಾಡಿಸ್ಬೇಕಾದ್ರೆ ಅವ್ರೇನಂತ ಹೇಳಿದ್ರು, ನಾ ಇಮಿಡಿಯೇಟ್ಲಿ ಹೋಯ್ತೀವಿ ಸರ್, ನಾಳೆ ಬೆಳಿಗ್ಗೆನೇ ಹೋಯ್ತೀವಿ ಅಂತಂದ್ರು. ಆಗ್ಲಿಲ್ಲ. ಪುನಃ ಬುಧವಾರ ದಿನ ಫೋನ್ ಮಾಡಿಸ್ತಾ, ಬುಧವಾರ ಹತ್ತು ಗಂಟೆಗೆ ಹನ್ನೆರಡು ಗಂಟೆಗೆ ಇಬ್ರು ಬಂದ್ರು, ಬಸವರಾಜ್ ಸರ್ ಇನ್ನೊಬ್ರು ಜೊತೆ ಬಂದ್ರು. ಅವ್ರು ಬಂದು ಆ ಕ್ಷಣ ಪಾಟ್ಗಳು ಬೇಕಾದ್ರೆ ಊರ್ ಜನ ಎಲ್ಲ ನಮ್ಮ ಕಡೆ ಸಾಕ್ಷಿ ಹೇಳಕ್ ಬಂದಾಗ ಪೊಲೀಸರು ಏಯ್ ಏನ್ರಿ ದರೋಡೆ ದಪ್ಪ ದರ್ಪ ಮಾಡಿ ಅವ್ರು ವಿಡಿಯೋ ಮಾಡ್ಕೋತಾ ಇದ್ರು. ಸರ್ ನೀವು ಇಷ್ಟು ದಿನ ಆಗೈತೆ ಕೇಸಾಗಿ, ಎಂಟು ಹದಿನೈದು ದಿನ ಆಗಿದೆ ಹೊಡೆದಾಟಾಗಿ, ಇವತ್ತು ಬಂದಿರಲ್ಲ ಸರ್ ಅಂತ ಪೊಲೀಸರು ಕೇಳಿದ್ರೆ ಪೊಲೀಸರೇ ಸುಮ್ಮನೆ ನಾವು ನ್ಯಾಯ ಕೊಡಿಸ್ತೀವಿ ನಿಮ್ಗೆ, ಯಾಕೆ ನಾವು ಕೊಡಿಸ್ತೀವಿ ನ್ಯಾಯ ಅಂತ ಎಲ್ಲ ಹೇಳಿ ಮಾಡಿ ಬರ್ಕೊಂಡೋಗಿ ಪುನಃ ಅವರು ಯಾವುದು ನಾಡಿದ್ದು ಸಬ್ ಇನ್ಸ್ಪೆಕ್ಟರ್ ಹತ್ರ ಶುಕ್ರವಾರ ಬಂದು ನಿಲ್ಲಿಸ್ತೀವಿ ಬಿಡಮ್ಮ ಅಂತ ಹೇಳ್ಬಿಟ್ಟು ಹೋದ್ರು ನಮಗೆ. ಯಾರೋ ಪೊಲೀಸರು ಎಲ್ಲ ಮಾತು ಕೊಟ್ಬಿಟ್ಟೋದ್ರು ಊರಿಗೆ, ನಾನು ನಿಲ್ಲಿಸ್ತೀನಿ ಬಿಡಮ್ಮ, ನಿಮ್ಗೆ ನ್ಯಾಯ ಕೊಡಿಸ್ತೀನಿ, ನಿಮ್ಗೊಂದು ಏನು ಪರಿಹಾರ ಅದನ್ನ ನಾವು ಕಠಿಣ ಕ್ರಮ ನಾನು ತಗೋತೀನಿ ಅಂತ ಹೇಳ್ಬಿಟ್ಟೋದ್ರು. ಇನ್ನು ನನಗೆ ಹುಷಾರಿಲ್ಲ ಅಂತ ಅವರು ಸುಮ್ಮನೆ ಅವರು ಜಾರ್ಕೊಂಬಿಟ್ರು. ಶುಕ್ರವಾರ ಆಯಿತು, ಮುಗಿದೋಯ್ತು. ಶನಿವಾರ ದಿನ ನಾವು ಶುಕ್ರವಾರ ದಿನ ಗುರುವಾರ ನೈಟ್ ನಮ್ಮ ಮಾವಗೆ ಸೀರಿಯಸ್ ಆಯಿತು, ರಕ್ತ ಇನ್ಫೆಕ್ಷನ್ ಇದೆ, ಇಮರ್ಸ್ ಬರೆದ್ರು. ಡೈರೆಕ್ಟ್ ಶುಕ್ರವಾರ ದಿನ ಇಮರ್ಸ್ ಹೊಂಟೋದೆ ನಾನು. ಶನಿವಾರ ಅವರು ಮಾಮೂಲಿ ಅಪರಾಧಿಗಳು ಬೇಲ್ ಅಟೆಂಡ್ ಮಾಡಿ ಎಲ್ಲ ಸಪೋರ್ಟಾಗಿ ಬೇಲ್ ಮಾಡ್ಕೊಡೋರು. ಅವ್ರ ಕರ್ತವ್ಯ ಮಾಡ್ಕೊಂಡ್ರು. ಈಗ ಅವ್ರ ಕೇಸ್ ಆಗಿತ್ತು, ಅವ್ರು ಬೇಲ್ ಮಾಡ್ಕೊಳ್ಳಿ, ಅದು ಬಿಡಾಕಿ. ನಾವು ಎಲ್ಲೇ ಹೋದ್ರು ನ್ಯಾಯ ಸಿಗ್ತಾ ಇಲ್ಲ. ನಮ್ಮ ನಮ್ಮ ಮಾವ ನಮ್ಮ ಮಾವ ಕೋಮಾ ಸ್ಟೇಜ್ಗೆ ಹೋಗವ್ರೆ, ಅವ್ರ ಸಂಸಾರ ಏನಾಗ್ಬೋದು ಇದು ಇದು ಇದೇ ರೀತಿ ಗುಂಡ ರೀತಿ ಆಮೇಲೆ ಹಿಂದ್ಗಡೆ ಪ್ರಾಣ ಬೆದರಿಕೆ ಬೆದರಿಕೆ ಆಗ್ತಾವ್ರೆ. ಬೇಲ್ ಕೊಟ್ಟು ಕೋರ್ಟ್ ಕಳ್ಸೈತೆ. ಇವರು ನಮ್ಮ ನಾವು ಓಡಾಡ್ತಾ ಇದೀವಿ, ನಮ್ಮ ಮಾವ ನಮ್ಮ ಅತ್ತೆಗೆ, ನಮ್ಮ ಮಾವ ತೀರೋ ಲೆಕ್ಕ ಅದು, ನಾನು ನನ್ನ ಹೆಂಡತಿ ಇಬ್ಬರೇ ಓಡಾಡ್ತಿರೋದಕ್ಕೆ ಪ್ರಾಣ ಬೆದರಿಕೆ ಹಾಕೋದು, ನಮ್ಮ ಅತ್ತೆಗೆ ಎದುರಿಸೋದು ಮನೆ ಹತ್ರ, ದರೋಡೆ ಪುನಃ ದರೋಡೆ, ಅದು ಎಂಕರೇಜ್ ಮಾಡ್ದಂಗೈತೆ. ಈಗ ಅವ್ರು ಬೇಲ್ ಮಾಡಿತ್ತು, ಇಲ್ಲಿ ಎಂಕರೇಜ್ ಮಾಡಿತ್ತು, ಎಲ್ಲ ಸರಿ ಆಯ್ತು. ಇದೇ ರೀತಿ ಅದನ್ನ ನಾವು ಏನಾರೇ ಆಗಲಿ ಅದನ್ನ ಅವ್ರನ್ನ ಅರೆಸ್ಟ್ ಮಾಡಬೇಕು, ಇಲ್ಲ ಅವರು ಸೂಟಾರ್ ಸ್ಟೇಟ್ ತಂದು ಏನಾರೇ ಮಾಡಲಿ ನಮ್ಗೆ ಅದು ಗೊತ್ತಿಲ್ಲ. ಅರೆಸ್ಟ್ ಮಾಡಿ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡ್ಬೇಕು. ಇಲ್ಲ ನಾವು ಎಸ್ ಪಿ ತಗ ಮೈಸೂರು ಎಸ್ ಪಿ ತಕ್ಕೆ ನಾನು ಕೇಸ್ ಮಾಡ್ತೀನಿ. ಅದನ್ನು ನ್ಯಾಯ ಒದಗಿಸ್ಕೊಳ್ಳಿ. ನಾನು ಸಿದ್ದರಾಮಯ್ಯ ಸರ್ಕಾರದಿಂದ ಕೊಡ್ತೀನಿ ನಾನು.